ಡ್ರೋನ್ ಪ್ರತಾಪ್ ಅವರ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ Sangeetha. Sangeetha ದೀದಿ ಮತ್ತು ಡ್ರೋನ್ ಪ್ರತಾಪ್ ಆಚೆ ಬಂದ ಮೇಲೂ ಕೂಡ ಅದೇ ಒಂದು ಬಾಂಡಿಂಗ್ ಅನ್ನ ಕಾಪಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯ ಒಳಗಡೆ ಅಕ್ಕ ತಮ್ಮ ಅಂತ ಎಷ್ಟು ಜನಪ್ರಿಯತೆಯನ್ನ ಪಡೆದುಕೊಂಡಿದ್ರು, ಅದೇ ರೀತಿ ಹೊರಗಡೆ ಕೂಡ ದೀದಿನ ಮಾತ್ರ ಮರೆತಿಲ್ಲ, ಈ ಕಡೆ ತಮ್ಮನನ್ನ ಮಾತ್ರ ಮರೆತಿಲ್ಲ. Prathap ಅವರನ್ನ ಸದಾ ಜೊತೆಯಾಗಿ ಇರಬೇಕೆನ್ನುವಂಥ ಮಾತನ್ನ ವ್ಯಕ್ತಪಡಿಸಿದ್ದಾರೆ Sangeetha. Sangeetha ಅವರು ಬೇರೆ ಬೇರೆ ಸಿನಿಮಾ ಶೂಟಿಂಗ್, ಬೇರೆ ಪ್ರಾಜೆಕ್ಟ್ ಆಗಿರ್ಬೋದು, ಇಂಟರ್ವ್ಯೂಸ್ಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಪ್ರತಾಪ್ನ ಮಾತ್ರ ಮರೆಯೋದಿಲ್ಲ. ಪ್ರತಾಪ್ಗೆ ದಿನನಿತ್ಯ ಒಮ್ಮೆಯಾದರೂ ಕೂಡ ಕಾಲ್ ಮಾಡಿ ಮಾತನಾಡಿಸ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ. ಸದ್ಯಕ್ಕೆ ಈಗ ಗಿಚ್ಚಿಗಿಲಿಗಿಲಿಯಲ್ಲಿ ಕಾಣಿಸ್ಕೊತಿರುವಂತಹ Prathap ಅವರಿಗೆ ವಿಶೇಷನ ತಿಳಿಸಿದ್ದಾರೆ Sangeetha ಅವರು. ಮನೆಗೆ ಬಂದಿರುವಂತಹ Sangeetha ಅದ್ಭುತ ಸಮಯವನ್ನ Prathap ಮನೆಯಲ್ಲಿ ಕಳೀತಾರೆ, ಒಟ್ಟಿಗೆ ಊಟ ಮಾಡ್ತಾರೆ, ಅವರ ಒಂದು ಫ್ಯಾಮಿಲಿ ಕುಟುಂಬದವರನ್ನ ಮಾತನಾಡಿಸ್ತಾರೆ. ಬಹಳಷ್ಟು ಖುಷಿ ಪಟ್ಟಿದ್ದಾರೆ. Prathap ಮತ್ತು Sangeetha ಅವರು ಚೆನ್ನಾಗಿ ಆಟ ಆಡಿದ್ರು. ಎರಡನೇ ಸ್ಥಾನ ಮೂರನೇ ಸ್ಥಾನ ಪಡ್ಕೊಂಡ್ರು. Sangeetha ಅವರಿಗೆ ಈಗ ಆಚೆ ಬಂದ ಮೇಲೆ ಒಳ್ಳೊಳ್ಳೆ ಸಿನಿಮಾ ಆಫರ್ಸ್ಗಳು ಕೂಡ ಬರ್ತಿದೆ. ನೋಡಬೇಕು ಯಾವ ಸಿನಿಮಾದಲ್ಲಿ ಮುಂದಿನ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಬಹಳಷ್ಟು ನಿರೀಕ್ಷೆ Sangeetha ಅವ್ರಿಗೂ ಕೂಡ ಇದೆ. ಆಮೇಲೆ ಒಂದು ಟಫ್ ಕಂಟೆಸ್ಟೆಂಟ್ ಆಗಿ ಕಾಣಿಸ್ಕೊಂಡಿದ್ರು. ಒಂದು ಲೇಡಿ ಕಂಟೆಸ್ಟೆಂಟ್ ಅಂದ್ರೆ ಫಿನಾಲೆಗೆ ಬಂದಿದ್ದು ಬಹಳಷ್ಟು ಚೆನ್ನಾಗಿತ್ತು. ಅವ್ರು ಎರಡನೇ ಸ್ಥಾನ ಅಥವಾ ಒಂದನೇ ಸ್ಥಾನ ಪಡ್ಕೊಳ್ತಾರೆ ಅಂತ ತುಂಬಾ ಜನ ಅಂದ್ಕೊಂಡಿದ್ರು. ಮೂರನೇ ಸ್ಥಾನ ಸಿಕ್ತು. Prathap ಅವರಿಗೆ ಎರಡನೇ ಸ್ಥಾನ, ತಮ್ಮನೇ ಒಂದು ಎರಡನೇ ಸ್ಥಾನ ಪಡೆದುಕೊಳ್ತಾರೆ. ಬಹಳಷ್ಟು ಖುಷಿ ಇದೆ. Sangeetha ಅವರಿಗೆ ವಿಶೇಷವನ್ನು ಕೂಡ ತಿಳಿಸಿದ್ದಾರೆ. ಜೊತೆಗೆ ಸ ಚೆನ್ನಾಗಿಯೂ ಕೂಡ ಮಾತನಾಡಿದ್ದಾರೆ.